ಒಂದೆರಡು ಇನ್ನೊಂದೆರಡು ಗೊತ್ತು ನಾವು ಸರ
ಎಲ್ರಿಗೂ ನಮಸ್ಕಾರ. ಸಂಜು ಕೆ ದಾನಪ್ಪಗೋಳ ಮೂಡಲಗಿಯವರು ಇವಾಗ MA ಮಾಡ್ತಾ ಇದ್ದಾರೆ. ಅವರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾವೇನು ಓನಾಗಿ ಹೇಳ್ಬೇಕಂದ್ರೆ, ಅದು ಆಲ್ಮೋಸ್ಟ್ ಓದಂತ NCERT ಹೇಳ್ತಾ ಇರ್ತೀವಿ. ಅದು NCERT ಅಂದ್ರೆ ನಮ್ಮ ಕರ್ನಾಟಕ ಸ್ಟೇಟ್ ಸಿಲೆಬಸ್, ಅಲ್ಲಿ ಬರ್ತಕ್ಕಂಥ ಸೋಷಿಯಲ್ ಸೈನ್ಸ್, ಅದರಲ್ಲಿರ್ತಕ್ಕಂಥ ಇತಿಹಾಸ, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಕಂಬೈಂಡ್ ಆಗಿ ಒಂದು ನೋಟ್ಸನ್ನು ತಯಾರು ಮಾಡಿದ್ದಾರೆ. ಎಸ್ಪೆಷಲಿ ಇದು ಅಪ್ ಟು PC ಹಿಡಿದು SDA, FDA ಇರ್ಬೋದು, KPS ಇರ್ಬೋದು, KS ಇರ್ಬೋದು, ಅಪ್ ಟು PC ಹಿಡಿದು ಅಪ್ ಟು KAS ವರೆಗೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುವಂಥ ಒಂದು ನೋಟ್ಸನ್ನು ಮಾಡಿದ್ದಾರೆ. ಯಾಕಂದ್ರೆ ನಮಗೆಲ್ಲರಿಗೂ ಮೊದಲಾಗಿ ಬುಕ್ಗಳನ್ನು ಟೈಮ್ ಶಾರ್ಟ್ ಇರೋದ್ರಿಂದ ಸರ್ಕಾರಿ ನಮ್ಮ high school, primary high school book ಓದೋಕ್ಕಾಗೋದಿಲ್ಲ. ಆ ಉದ್ದೇಶದಿಂದ ಇವರು ಭಾಳಷ್ಟು ಪರಿಶ್ರಮ ಪಟ್ಟು ಒಂದು ನೋಟ್ಸನ್ನು ತಯಾರು ಮಾಡಿದ್ದಾರೆ. ಆದ ಕಾರಣದಿಂದ ದಯವಿಟ್ಟು ಎಲ್ಲರೂ ಇದನ್ನು ಓದಿ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದರ ಉಪಯೋಗ ಪಡೆದುಕೊಳ್ಳಿ ಅಂತ ಈ ಮೂಲಕ ನಾನು ಹೇಳ್ತೀನಿ. Thank you.